ಸೊ ಹಾಗಾಗಿ ಇದು ರೋಚಕ ಘಟ್ಟ ತಲುಪಿದೆ ಕಾಂಗ್ರೆಸ್ನ ನಾಯಕತ್ವ ಕದನ. ನೋಡಿ, ಸುಮಾರು ದಿನದಿಂದ ಒಂದು 2-3 ತಿಂಗಳಿಂದ ಈ ಕದನ ಅನ್ನೋದು ನಡೀತಾ ಇತ್ತು. ಬಟ್ high command ನೀವಿಬ್ರು ಕೂತ್ ಮಾತಾಡಿ ಅಂತ ಹೇಳಿದ್ದೇ ಇಲ್ಲ. ಇನ್ನೇನು ದೆಹಲಿ ಕರೆಸ್ತಾರೇನೋ, ದೆಹಲಿ ಕರೆಸ್ತಾರೇನೋ, ದೆಹಲಿ ಕರಿತಿದ್ದಂಗೆ ಹೋಗಬೇಕು ಅಂತ ರೆಡಿ ಆದವರಿಗೆ ಏಕಾಏಕಿಯಾಗಿ ಫಸ್ಟ್ ನೀವಿಬ್ರು ಮಾತಾಡಿ ಅಂತ ಹೇಳಿದ್ದು. ಸೊ ಇವತ್ತು ಮಾತಾಡ್ತಾ ಇರೋದು ಬಹಳ ಕುತೂಹಲ ಕಾರಣ ಆಗ್ತಾ ಇರೋದು, ಏನು ಡಿಸಿಷನ್ ತೆಗೆದುಕೊಳ್ತಾರೆ ಇಬ್ರು, ಏನು ಮಾತಾಡ್ಬೋದು ಅಂತ. ಸಿಎಂ ಅಕ್ಕಪಕ್ಕದಲ್ಲಿ ಸುಮಾರು ಜನ ಇರ್ತಿದ್ರು, DCM ಅಕ್ಕಪಕ್ಕದಲ್ಲಿ ಸುಮಾರು ಜನ ಇರ್ತಾ ಇದ್ರು, ಅವ್ರುಗಳು ಮಾತಾಡ್ತಾ ಇದ್ರು, ಸಿಎಂ ಸುಮ್ಮನೆ ಕೂತಿರ್ತಿದ್ರು, DKಶಿ ಸುಮ್ಮನೆ ಕೂತಿರ್ತಿದ್ರು. ಬಟ್ ಈಗ ಹಂಗಲ್ಲ, ಯಾರೂ ಇರಲ್ಲ, ಇವರಿಬ್ಬರೇನೆ. DK Shivakumar ಅವರ ಮನದಾಳದ ಮಾತುಗಳು ಏನಾದರೂ ಒಪ್ಪಂದಗಳಾಗಿದ್ದೇ ಆಗಿದ್ದಲ್ಲಿ, ಈ ಹಿಂದೆ ಇವ್ರು ಹೇಳ್ದಂಗೆ ನಾಲ್ಕು ಗೋಡೆ ಮಧ್ಯದಲ್ಲಿ ಒಪ್ಪಂದ ಆಗಿತ್ತು, ಒಪ್ಪಂದ ಆಗಿತ್ತು ಅಂತ ಕೇಳ್ಬೋದು DK Shivakumar ಅವರು. ನೋಡಿ, ಅವತ್ತು ಒಪ್ಕೊಂಡು ಬಂದಿದ್ರಿ, ಈಗ ಹಿಂಗೆ ಮಾಡ್ತಾ ಇದ್ದೀರಾ, ಇದು ಮಾಡೋದು ಸರಿನಾ? ಇವರು ವಾರ್ ಬೇರೆ ಮಾಡ್ತಾ ಇದ್ದಾರಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ, ವರ್ಡ್ ವಾರ್, ನಂಬಿಕೆ, ಮಾತು, ತ್ಯಾಗ, ಕೊಟ್ಟಿರೋ ಮಾತು ಉಳಿಸ್ಕೊಳ್ಳೋದು, ಇದನ್ನೆಲ್ಲ ನೇರವಾಗಿ ಹೇಳ್ಬೋದು. ಈಗ ಸಿಎಂ ಏನು ಹೇಳ್ತಿದ್ದಾರೆ, 5 ವರ್ಷ ನಾನೇ ಸಿಎಂ, ನಾನೇ ಮುಂದಿನ ಬಜೆಟ್ ಮಂಡನೆ ಮಾಡ್ತೀನಿ, ನಾನೇ ಇರ್ತೀನಿ ಅನ್ನುವಂಥದ್ದು. ಅದನ್ನು ಇಲ್ಲಿ ಹೇಳ್ಬೋದು ಅವರು. ಇಲ್ಲಪ್ಪ ನಾನೇ ಇರ್ತೀನಿ, ನಾನೇ ಮುಂದುವರ್ತೀನಿ, ನಾನು ಬಿಟ್ಕೊಡಲ್ಲ ಅಂತ. ಏನೇ ಇದ್ರೂ ಮನಸ್ಸಿನ ಮಾತುಗಳು ಇವತ್ತು ನೇರ ನೇರವಾಗಿ ಮಾತಾಡ್ಕೊಳ್ಳಬಹುದು ಅನ್ನೋ ನಿರೀಕ್ಷೆ. ಕೈಪಾಳ್ಯದಲ್ಲಿ ಹೆಚ್ಚಾಗ್ತಾ ಇದೆ ಸಿಎಂ ಕುರ್ಚಿಯ ಕಿತ್ತಾಟ. ನಾಳೆ ದೆಹಲಿಯಲ್ಲಿ ನಡೆಯಲಿದೆ ಒಂದು ಹೈ ವೋಲ್ಟೇಜ್ ಮೀಟಿಂಗ್. ನೀವೇ ಮಾತಾಡಿಕೊಂಡು ಸಮಸ್ಯೆಯನ್ನ ಬಗೆಹರಿಸ್ಕೊಂಡು ಬನ್ನಿ ಅಂತ ಹೇಳಿದಾರಂತೆ high command ಅವರು. high command ಸಭೆಗೂ ಮೊದಲೇ ಸಿಎಂ DCMಗೆ ತಾಕೀತು ಮಾಡಿರೋದು. ಹಾಗಾಗಿ ಮಹತ್ವವನ್ನು ಪಡಿತಾ ಇದೆ ಸಿಎಂ ಮತ್ತು DCMರ ಈ ಬ್ರೇಕ್ಫಾಸ್ಟ್ ಮೀಟಿಂಗ್. high command ನಿರ್ಧಾರಕ್ಕೆ ಬದ್ಧ ಅಂತ ಸಿಎಂ DCM ಇಬ್ರು ಹೇಳಿದ್ದಾರೆ. high command ಸೂಚನೆ ಹಿನ್ನೆಲೆ ಇಬ್ರು ನಾಯಕರು ಸಭೆ ಮಾಡ್ತಾ ಇರೋದು. ಮಾತುಕತೆ ನಡೆಸಿ ನಿರ್ಣಯವನ್ನ ತಿಳಿಸಿ ಅಂತ high command ಅವರು ಹೇಳಿದಾರಂತೆ. ಒಂದು ಒಮ್ಮತದ ನಿರ್ಧಾರಕ್ಕೆ ಬನ್ನಿ. ಅಕಸ್ಮಾತ್ ಒಮ್ಮತದ ನಿರ್ಧಾರಕ್ಕೆ ಬರಲೇ ಇಲ್ಲ ಅಂದ್ರೆ, ಇಲ್ಲ ಆಗದೇ ಇಲ್ಲ, ಬಿಲ್ಕುಲ್ ಸರಿನೇ ಹೋಗಲ್ಲ, ನಾವಿಬ್ರು ಮಾತಾಡ್ತಾ ಇರೋದು ಸರಿನೇ ಆಗ್ತಾ ಇಲ್ಲ ಅಂತ ಅಂದ್ರೆ, ಆಗ high command ಬನ್ನಿ ಕೂತ್ ಮಾತಾಡೋಣ ಅಂತ ಕರಿಬಹುದು. ಸೊ ಆ ಕಾರಣಕ್ಕಾಗಿ high command ಈ ಒಂದು ಟಾಸ್ಕನ್ನು ನೀಡಿರೋದು ಸಿಎಂ ಮತ್ತು DCM ಇಬ್ಬರಿಗೂ. ನಿಮ್ಮ ನಿಮ್ಮ ನಡುವೆ ಏನೇನು ಗೊಂದಲಗಳಿದೆಯೋ, ಏನೇನು ಸಮಸ್ಯೆಗಳಿದೆಯೋ, ಏನೇನು ಬೇಡಿಕೆಗಳಿದೆಯೋ ಅದನ್ನು ನೀವೇ ಬಗೆಹರಿಸ್ಕೊಳ್ಳಿ, ಬೇರೆ ಇನ್ಯಾರೂ ಬೇಕಾಗಿಲ್ಲ. ನೋಡಿ, ಸಿಎಂ ನಿವಾಸದಲ್ಲಿ ಅಹಿಂದ ನಾಯಕರುಗಳೆಲ್ಲ ಸಭೆ ಸೇರಿದ್ರು, DCM ನಿವಾಸಕ್ಕೆ ಕೆಲವೊಂದಷ್ಟು ಅವರು ಬೆಂಬಲಿಗರು ಹೋದರು. ಪ್ರತ್ಯೇಕವಾಗಿ ಮ್ಯಾರಥಾನ್ ಮೀಟಿಂಗ್ಗಳು ನಡೀತಾನೇ ಇತ್ತು. ಅಲ್ಲೆಲ್ಲೋ ತಿಂಡಿಗೆ ಸೇರ್ತಿದ್ರು, ಇಲ್ಲೆಲ್ಲೋ ಊಟಕ್ಕೆ ಸೇರ್ತಿದ್ರು, ಅಲ್ಲೆಲ್ಲೋ ಕಾಫಿಗೆ ಸೇರ್ತಾ ಇದ್ರು. ಬಟ್ ಮಾತಾಡಬೇಕಾಗಿದ್ದವ್ರು ಇಬ್ರು ಕೂಡ ಪರಸ್ಪರ ಮಾತಾಡಿರಲಿಲ್ಲ. ಸಿಎಂ ಮತ್ತು DCM ಇಬ್ರು ಪರಸ್ಪರ ಮಾತಾಡಿರಲಿಲ್ಲ. ರಾಜ್ಯದ ನಾಯಕರುಗಳು ಆ ಕೆಲಸಕ್ಕೆ ಮುಂದಾಗಿರ್ಲಿಲ್ಲ. ನೀವಿಬ್ರು ಕೂತ್ ಮಾತಾಡಿ ಫಸ್ಟು ಅಂತ ಯಾರೂ ಹೇಳಿರ್ಲಿಲ್ಲ. siddaramaiah ನವರು ಒಂದು ಬಣದವ್ರು ಎತ್ತುತ್ತಾ ಇದ್ರು, DK Shivakumar ಅವ್ರನ್ನ ಒಂದು ಬಣದವ್ರು ಎತ್ತುತ್ತಾ ಇದ್ರು. ಆ ಬಣದಲ್ಲಿರುವಂಥ ಹಿರಿಯರು, ಈ ಬಣದಲ್ಲಿರುವಂಥ ಹಿರಿಯರು, ಕೊನೆಗೆ ಇನ್ನೊಂದಿದೆಯಲ್ಲ ತಟಸ್ಥರು ಅಂತ ಕಾಂಗ್ರೆಸ್ನಲ್ಲಿ, ಅವ್ರುಗಳೂ ನಾವೆಲ್ಲರನ್ನೂ ಬಿಟ್ಟಾಕಿ ನೀವಿಬ್ರು ಕೂತು ಮಾತಾಡಿ ಈ ಕೆಲಸವನ್ನು ಯಾರೂ ಮಾಡಿಲ್ಲ. ನೀವು ಫಸ್ಟ್ ಬಗೆಹರಿಸ್ಕೊಳ್ಳಿ, ಆಮೇಲೆ high command ಹತ್ರ ನೋಡೋಣ, ಅದನ್ನ ಯಾರೂ ಹೇಳಿಲ್ಲ. ಎಲ್ಲ ಉರಿತಾ ಇರೋ ಬೆಂಕಿಗೆ ತುಪ್ಪ ಹಾಕ್ತೋರು, ಉಪ್ಪು ಹಾಕ್ತೋರು ಇವ್ರುಗಳೇ ಜಾಸ್ತಿ. ಬಟ್ high command ಜಾಸ್ತಿ ರಿಸ್ಕ್ ತಗೊಳಕ್ಕಾಗಲ್ಲ ಅಂತ ನೀವಿಬ್ರು ಮಾತಾಡಿ ಬಗೆಹರಿಲಿಲ್ಲ ಅಂದ್ರೆ ಬನ್ನಿ ಅಂತ ಹೇಳಿದ್ದಾರೆ.
ಫೋನ್ ಮಾಡಿದರು, ನೀವಿಬ್ಬರು ಭೇಟಿ ಮಾಡಿ ಅಂತ. ಅದಕ್ಕೋಸ್ಕರ ಅವನಿಗೆ ನಾನು ಬ್ರೇಕ್ಫಾಸ್ಟಿಗೆ ಕರೆದಿದ್ದೀನಿ. ಬ್ರೇಕ್ಫಾಸ್ಟ್ ಬಂದಾಗ ಚರ್ಚೆ ಮಾಡ್ತೀವಿ. ಯಾಕಂತಂದರೆ ಹೈಕಮಾಂಡ್ನವರು ನನ್ನ ಸ್ಟ್ಯಾಂಡ್ನಲ್ಲಿ ಏನು ಬದಲಾವಣೆ ಇಲ್ಲ. ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಾನು ಕೇಳ್ತೀನಿ ಅಂತ ಹೇಳಿದ್ದೀನಿ. ಸೊ ಈಗಲೂ ಅದನ್ನೇ ಹೇಳ್ತೀನಿ, ನಾಳೆನೂ ಅದನ್ನೇ ಹೇಳ್ತೀನಿ. ನಾವಿಬ್ಬರು ಕೂಡ ಅವರು ಹೇಳ್ತೀವಿ, ಅವರು ಅನೇಕ ಸಾರಿ ಹೇಳಿದ್ದಾರೆ ಹೈಕಮಾಂಡ್ನವ್ರು ಹೇಳ್ದಾಗ ಕೇಳ್ತೀವಿ ಅಂತ. ನಾವು ಅನೇಕ ಸಾರಿ ಹೇಳಿದ್ದೀವಿ ಹೈಕಮಾಂಡ್ನವ್ರು ಹೇಳ್ದಾಗ ಕೇಳ್ತೀವಿ ಅಂತ. ಅದನ್ನೇ ಚರ್ಚೆ ಮಾಡ್ತೀವಿ. ಡೆಲ್ಲಿಗೆ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ CM DCM breakfast meeting ಪ್ರಾರಂಭ ಆಗತ್ತೆ. ತಮ್ಮ ನಿಲುವನ್ನ ಸ್ಪಷ್ಟಪಡಿಸಲಿದ್ದಾರೆ ಸಿಎಂ siddaramaiah ನವರು. ಅತ್ತ dk shivakumar ಅವರಿಂದಲೂ ಕೂಡ ಅವರ ಅಭಿಪ್ರಾಯ ಮಂಡನೆ ಮಾಡ್ತಾರೆ. CM DCM ರಾಜಿ ಸಂಧಾನ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆಯಾ? ಸಾಧ್ಯತೆ ಇಲ್ಲವಾದ್ರೆ ತ್ಯಾಗದ ಬಗ್ಗೆ ಇಬ್ರು ನಡುವೆ ಮಾತುಕತೆ ಆಗಬಹುದು. ಇಬ್ಬರ ನಡುವೆಯೂ ಯಾವುದೇ ಬಗೆಹರಿದ ಇದ್ರು, ಸಿಎಂ ಹೇಳಿದಕ್ಕೆ DCM ಒಪ್ಕೊಳ್ದೇ ಇದ್ರೆ, DCM ಹೇಳಿದಕ್ಕೆ ಸಿಎಂ ಒಪ್ಕೊಳ್ದೇ ಇದ್ರೆ ಇಬ್ರು ದೆಹಲಿಗೆ ಬನ್ನಿ ಅಂತ high command ನಾಯಕರು ಕರಿಬಹುದು. ಇವತ್ತು ಸಂಜೆ ಒಳಗಡೆನೆ ಕರೆಸಿ ವರಿಷ್ಠರು ಸಮಸ್ಯೆಯನ್ನ ಬಗೆಹರಿಸಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, 9 ಗಂಟೆಗೆ ಮೀಟ್ ಆಗ್ತಾರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಹೇಳ್ತಾ ಇದ್ರು. ಸಮಯ ಆಗ್ತಾ ಬಂತು, dk shivakumar ಅವರ ಆಗಮನ ಆಗಿದೆಯಾ? ಸೊ ಈ ಒಂದು ಮೀಟಿಂಗ್ ಎಷ್ಟು ಮಹತ್ವವನ್ನು ಪಡ್ಕೊಳ್ತಾ ಇದೆ ಸ್ವಾಮಿ?
ನಿತಿನ್, ಕಾಂಗ್ರೆಸ್ ವಲಯದಲ್ಲಿ ಸಿಎಂ ಕುರ್ಚಿ ಕದನ ಸಾಕಷ್ಟು ತಾರಕಕ್ಕೇರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ high command ನಾಯಕರು ಕೂಡ ಎಂಟ್ರಿ ಆಗಿದ್ದಾರೆ. ನಾಳೆ ದೆಹಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ಇದೆ. ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಸೇರಿದಂತೆ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಒಳಗೊಂಡಂತಹ ಆ ಮೀಟಿಂಗ್ ನಾಳೆ ನಡೆಯಲಿದೆ. ಅಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಹೆಚ್ಚಾಗ್ತಾ ಇರುವಂತಹ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಎಳೆಯುವಂತಹ, ಫುಲ್ ಸ್ಟಾಪ್ ಹಾಕುವಂತ ಅನಿವಾರ್ಯತೆ, ಸಿಎಂ ಕಿತ್ತಾಟಕ್ಕೆ ಕೊನೆಗಾಣಿಸುವ ಒಂದು ಅವಶ್ಯಕತೆ ಹೈಕಮಾಂಡ್ಗೂ ಕೂಡ ಅನಿವಾರ್ಯತೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು high command ನಾಯಕರು ಒಂದಿಷ್ಟು ಸೂಚನೆಯನ್ನ ಕೊಟ್ಟಿದ್ರು. ಆ ಸೂಚನೆಯ ಮೇರೆಗೆ ಇವತ್ತು ಸಿಎಂ ಹಾಗೂ DCM ಇಬ್ಬರೇ ಆ ಮಾತುಕತೆಯನ್ನು ನಡೆಸಿಕೊಂಡು ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಬನ್ನಿ ಎಂಬ ಸೂಚನೆಯನ್ನ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಸಿಎಂ siddaramaiah ನವರು DCM dk shivakumar ಅವರನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಆಹ್ವಾನಿಸಿದ್ದಾರೆ. ಸಿಎಂ ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ DCM dk shivakumar ಆಗಮಿಸುವ ಸಾಧ್ಯತೆ ಇದೆ.
ಒಂದಿಷ್ಟು ಮಾತುಕತೆಗಳ ಮೂಲಕ ನೀವು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ದೆಹಲಿಗೆ ಬನ್ನಿ ಎಂಬ ಸೂಚನೆಯನ್ನ ಈಗಾಗಲೇ high command ನಾಯಕರು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಸಿಎಂ siddaramaiah ಹಾಗೂ DCM dk shivakumar ನಡುವೆ ನಡೆಯುವಂತಹ ಒಂದು ಮಾತುಕತೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾಕೆಂದ್ರೆ ಕಳೆದ ಒಂದು ವಾರದಿಂದ ಆ ಇಬ್ಬರ ನಡುವೆ ಮುಸುಕಿನ ಗುದ್ದಾಟ ಕೂಡ ಶುರುವಾಗಿತ್ತು. ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ DCM dk shivakumar ಅವರ ಬಣ ತಮ್ಮದೇ ಆದಂತಹ ಒಂದು ತಂತ್ರಗಾರಿಕೆ, ತಮ್ಮದೇ ಆದ ಒಂದು ಸ್ಟ್ರಾಟಜಿಯನ್ನ ಬಳಸಿ high command ನಾಯಕರ ಮೇಲೆ ಒತ್ತಡ ಹಾಕೋದಕ್ಕೂ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ರು. ಈ ಕಿತ್ತಾಟ ಹೀಗೆ ಮುಂದುವರೆದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಖಚಿತ, ಜೊತೆಗೆ ಮುಂಬರುವ ಚುನಾವಣೆಗಳಲ್ಲೂ ಕೂಡ ಸಾಕಷ್ಟು ಹೊಡೆತ ಬೀಳುತ್ತೆ ಎಂಬ ಹಿನ್ನೆಲೆಯಲ್ಲಿ ಈಗೆಲ್ಲ ರಾಜ್ಯ ನಾಯಕರಾಗ್ಬೋದು, high command ನಾಯಕರಾಗ್ಬೋದು ಎಚ್ಚೆತ್ಕೊಂಡಿರೋದು. ಹಾಗಾಗಿ ಇವತ್ತು ನಡೆಯುವ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾಕೆಂದ್ರೆ high command ನಾಯಕರು ಈಗಾಗಲೇ ಪರೋಕ್ಷವಾಗಿ ಸಂದೇಶವನ್ನ ಕೊಟ್ಟಿದ್ದಾರೆ. ತಮ್ಮ ತಮ್ಮ ಮಾತುಗಳನ್ನ, ಅಭಿಪ್ರಾಯಗಳನ್ನ ಹೊರಗಡೆ ಹಾಕೋದನ್ನು ನಿಲ್ಲಿಸಿ ತಮ್ಮ ನಿಲುವನ್ನ ನಾವು ತಮ್ಮ ಎಲ್ಲಿ ಯಾವುದೇ ಬದಲಾವಣೆ ಆಗ್ಬೇಕಾದ್ರೂ high command ಇದೆ, high command ಎಲ್ಲವನ್ನು ನೋಡ್ಕೊಳ್ಳುತ್ತೆ ಎಂಬ ಸಂದೇಶವನ್ನ ಮತ್ತು ಕಠಿಣ ಸೂಚನೆಯನ್ನ ರಾಜ್ಯ ನಾಯಕರಿಗೆ ಕೊಟ್ಟಿತ್ತು. ಆದ್ರೂ ಕೂಡ ಅಲ್ಲಲ್ಲಿ ತಮ್ಮ ತಮ್ಮ ನಾಯಕರ ಪರ ಬ್ಯಾಟಿಂಗ್ ಮಾಡೋದಕ್ಕೆ DCM dk shivakumar ಹಾಗೂ ಅವರ ಬಣ ಹಾಗೂ ಸಿಎಂ siddaramaiah ನವರ ಬಣ ತಮ್ಮದೇ ಆದಂತಹ ಒಂದು ಆ ಭೀತಿಗಳನ್ನ ಮಾಡೋದು, ಕೆಲ ಈ ಹಿಂದೆ ಈಗಾಗಲೇ DCM dk shivakumar ಜೊತೆ ಗುರುತಿಸಿಕೊಂಡಿರುವಂತಹ ಶಾಸಕರು ಆ ದೆಹಲಿಗೆ ಹೋಗಿದ್ದು, ಇದೆಲ್ಲವೂ ಕೂಡ ಪಕ್ಷದ ಮೇಲೆ ಪರಿಣಾಮ ಬೀರಿತ್ತು. ಇದು ವಿಪಕ್ಷಗಳಿಗೆ ಸಾಕಷ್ಟು ತಾವೇ ಕೊಟ್ಟಂತ ಒಂದು ಅಸ್ತ್ರ. ಅಂದ್ರೆ ಈಗಾಗಲೇ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗ್ತಾ ಇದೆ. ಆ ಅಧಿವೇಶನದಲ್ಲಿ ಇದೇ ವಿಚಾರವನ್ನ ಇಟ್ಕೊಂಡು ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ವಿಪಕ್ಷಗಳು ಎಲ್ಲಾ ರೀತಿಯ ತಂತ್ರಗಾರಿಕೆಯನ್ನ ಹೆಣೆದಿರೋದು. ಹಾಗಾಗಿ ಒಂದು ಮುಂಬರುವ ದಿನಗಳಲ್ಲಿ ಪಕ್ಷ ಸಂಘಟನೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಹಾಗೂ ವಿಪಕ್ಷಗಳಿಗೆ ಇದೇ ಆಹಾರವಾಗುವ ವಿಚಾರವನ್ನ ಎಲ್ಲವನ್ನೂ ಮನಗೊಂಡಿರುವಂತಹ ನಾಯಕರು ಈಗ ಆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಇವತ್ತು ನಡೆಯುವಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಸಿಎಂ siddaramaiah ಹಾಗೂ DCM dk shivakumar ಇಬ್ಬರೇ ತಾವು ಯಾವ ನಿರ್ಧಾರಕ್ಕೆ ಬರ್ತಾರೆ, ಯಾವ ನಿಲುವನ್ನ ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ನೀತಿ
ಸ್ವಾಮಿ, ಇನ್ನೊಂದು, ಈಗ ಏನು ಈ ನಿರ್ಧಾರವನ್ನ high command ತೆಗೆದುಕೊಂಡ್ರು ಅಂದ್ರೆ ನೀವಿಬ್ರು ಕೂತು ಮೊದಲು ಮಾತಾಡಿ ಬಗೆಹರಿಸ್ಕೊಳ್ಳಿ, ಸಾರ್ಟ್ ಔಟ್ ಆಗ್ಲಿಲ್ಲ ಅಂತಂದ್ರೆ high command ಗೆ ಬನ್ನಿ, ನಾವು ಕರಿತೀವಿ, ಆಗ ಬನ್ನಿ ಅಂತ. ಇದನ್ನ ಸ್ವಲ್ಪ ಮುಂಚಿತವಾಗೇ ಮಾಡ್ಬೇಕಾಗಿತ್ತಾ? ಒಂದ್ ತಿಂಗಳು ಹಿಂದೆ, 15 ದಿನದ ಹಿಂದೆ? ಯಾಕಂದ್ರೆ ಈಗ ಆಲ್ರೆಡಿ ಸಿಎಂ ಸುತ್ತಮುತ್ತ ಇರೋರು, dk shivakumar ಅವರ ಸುತ್ತಮುತ್ತ ಇರೋರು ಬಹಳಷ್ಟು ಮಂದಿ ಸ್ಟೇಟ್ಮೆಂಟ್ ಕೊಟ್ಟು ಇರೋ ಸಮಸ್ಯೆನ ಮತ್ತಷ್ಟು ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಮೊದಲೇ ಇಬ್ರು ನಾಯಕರು ಕೂತು ಮಾತಾಡಿದ್ರೆ ಇಲ್ಲಿವರೆಗೂ ಹೇಳ್ಕೊಂಡು ಬರ್ತಾ ಇರ್ಲಿಲ್ವಾ ಈ ಸಮಸ್ಯೆ ಅನ್ನೋದು ಒಂದು. ಜೊತೆಗೆ ಅಕಸ್ಮಾತ್ ಇವತ್ತು ವರ್ಕೌಟ್ ಆಗಿಲ್ಲ ಅನ್ನೋದೇ ಆದ್ರೆ ದೆಹಲಿಗೆ ಇವತ್ತು ಸಂಜೆನೆ ಕರ್ಸ್ಕೋಬಹುದಾ ಅಥವಾ ನಾಳೆ ಕರ್ಸ್ಕೋಬಹುದಾ? ಬಟ್ ದೆಹಲಿಗೆ ಹೋಗ್ತಾ ಇದ್ದ ಹಾಗೇನೆ ಒಂದು ತಾರ್ಕಿಕ ಅಂತ್ಯ ಅನ್ನೋದು ಬರುತ್ತಾ ಸ್ವಾಮಿ?
ಖಂಡಿತ ರೀತಿ ಈಗಾಗಲೇ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಸಂಬಂಧಪಟ್ಟಂತೆ ಒಂದು ತಾರ್ಕಿಕ ಅಂತ್ಯ ಕಾಣಬೇಕು, ಇದಕ್ಕೆ ಫುಲ್ ಸ್ಟಾಪ್ ಹಾಕ್ಬೇಕು ಅನ್ನೋದು ರಾಜ್ಯ ನಾಯಕರು ಕೂಡ ಒತ್ತಡ ಆಗ್ತಾ ಇರುವಂಥದ್ದು. ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಪಕ್ಷಕ್ಕೆ ಡ್ಯಾಮೇಜ್ ಆಗಿದೆ. ಇದೇ ರೀತಿ ಆದರೆ ಪಕ್ಷದಲ್ಲಿ ಎಲ್ಲವೂ ಹಿಡಿತವನ್ನು ಕಳೆದುಕೊಳ್ಳುತ್ತೆ ಅನ್ನೋದು ಈಗಾಗಲೇ ರಾಜ್ಯ ನಾಯಕರು ಕೂಡ high command ನಾಯಕರಿಗೆ ಮನವಿ ಮಾಡಿರುವಂಥದ್ದು. ಅಂದ್ರೆ ಈ ಹಿಂದೆ ಕೂಡ ಸಿಎಂ ಬದಲಾವಣೆ ವಿಚಾರ ಬಂದಂಥ ಸಂದರ್ಭದಲ್ಲಿ ಹಿರಿಯ ಸಚಿವರುಗಳು ಕೂಡ high command ಗಮನಕ್ಕೆ ತಂದಿದ್ರು. ಅಂದ್ರೆ ಇದಕ್ಕೆಲ್ಲ ಒಂದು ಅಂತ್ಯ ಆಡಬೇಕು, ಫುಲ್ ಸ್ಟಾಪ್ ಹಾಕಬೇಕು, ಇಲ್ಲಾಂದ್ರೆ ಆಡಳಿತ ಯಂತ್ರದ ಮೇಲೂ ಕೂಡ ಇದು ದುಷ್ಪರಿಣಾಮ ಬೀರುತ್ತೆ. ನಮ್ಮ ಯೋಜನೆಗಳು ರಾಜ್ಯದ ಜನತೆಗೆ ಎಲ್ಲವನ್ನೂ ಕೂಡ ಯಶಸ್ವಿಯಾಗಿ ತಲುಪಿಸಿದೀವಿ. ಆದ್ರೆ ಈ ಕಿತ್ತಾಟದಲ್ಲಿ, ಅಂದ್ರೆ ಕುರ್ಚಿ ಕಿತ್ತಾಟದಲ್ಲಿ ಎಲ್ಲವುದಕ್ಕೂ ಕೂಡ ಮರೀಚಿಕೆ ಆಗ್ತಾ ಇದೆ. ಹಾಗಾಗಿ ಎಲ್ಲವನ್ನು ಕೂಡ ನಿಯಂತ್ರಣ ಮಾಡಬೇಕು ಅನ್ನೋದು high command ನಾಯಕರಿಗೆ ಕೆಲ ಸಚಿವರು ಮನವಿ ಮಾಡಿದ್ರು. ಆದ್ರೆ high command ಒಂದಿಷ್ಟು ಬಿಹಾರ ಚುನಾವಣೆ ಇತರ ವಿಚಾರಗಳಲ್ಲಿ ಬ್ಯುಸಿ ಆಗಿರೋದ್ರಿಂದ ಇದಕ್ಕೆ ಎಂಟ್ರಿ ಕೊಡಕ್ಕಾಗಿರ್ಲಿಲ್ಲ. ಆದ್ರೆ ಈಗ ಅನಿವಾರ್ಯತೆ ಕೂಡ ಮುಂದಾಗಿರುವಂತದ್ದು. ಅಂದ್ರೆ ಈಗ ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರುವಂತಹ ಒಂದು ಆಂತರಿಕ ವಾರ್, ಅಂದ್ರೆ ಕೋಲ್ಡ್ ವಾರ್ ಕೂಡ ಸಾಕಷ್ಟು ತಾರಕಕ್ಕೇರಿದೆ. ಈ ಹಿನ್ನೆಲೆಯಲ್ಲಿ high command ಎಂಟ್ರಿ ಕೂಡ ಅನಿವಾರ್ಯ ಆಗಿರುವಂತದ್ದು. ಹಾಗಾಗಿ ನಾಳೆ ದೆಹಲಿಯಲ್ಲಿ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಸೇರಿದಂತೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಹಾಗೂ ವೇಣುಗೋಪಾಲ್ ಎಲ್ಲರನ್ನು ಒಳಗೊಂಡಂತ ಒಂದು ಮಹತ್ವದ ಸಭೆ ಇದೆ. ಆ ಸಭೆಗೆ ಇಬ್ಬರು ಅಂದ್ರೆ CM ಹಾಗೂ DCM ಇಬ್ಬರನ್ನು ಆಹ್ವಾನಿಸುವ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾಕಂದ್ರೆ ಈಗಾಗಲೇ high command ನಾಯಕರು ಹೇಳಿದ್ದಾರೆ, ಇಬ್ಬರನ್ನು ಕರೆಸಿ ಮಾತಾಡ್ತೀವಿ, ಎಲ್ಲದಕ್ಕೂ ಫುಲ್ ಸ್ಟಾಪ್ ಆಗ್ತೀವಿ, ಎಲ್ಲವೂ ಕೂಡ ಬಗೆಹರಿಸ್ತೀವಿ ಎಂಬ ನಿಲುವನ್ನ ವ್ಯಕ್ತಪಡಿಸಿರುವಂಥದ್ದು. ಹಾಗಾಗಿ ನಾಳೆ ನೀವು ನಡೆಯುವ ಮೀಟಿಂಗ್ ಮೊದಲು ನೀವು ಕೂತು ಮಾತಾಡಿ, ನಿಮ್ಮ ವಿಚಾರಗಳನ್ನ, ನಿಮ್ಮ ಚರ್ಚೆಗಳನ್ನ, ನಿಮ್ಮ ಮಾತುಕತೆಯನ್ನ ನೀವು ನಡೆಸಿ, ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ, ಆ ನಂತರ ದೆಹಲಿಗೆ ಬನ್ನಿ, ನಿಮ್ಮ ಒಮ್ಮತವಾದಂಥ ನಿರ್ಧಾರದೊಂದಿಗೆ ದೆಹಲಿಗೆ ಬನ್ನಿ ಎಂಬ ಸೂಚನೆಯನ್ನ ಈಗಾಗಲೇ high command ನಾಯಕರು ಕೊಟ್ಟಿರುವಂಥದ್ದು. ಹಾಗಾಗಿ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಸಿಎಂ ಹಾಗೂ DCM ಇಬ್ಬರೇ ಇರುವಂತಹ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಯಾವ ರೀತಿ ಒಂದು ಸಂಧಾನ ಆಗುತ್ತೆ, ಯಾವ ರೀತಿ ಮಾತುಕತೆ ಆಗುತ್ತೆ, ರಾಜಿ ಸಂಧಾನಕ್ಕೆ ಇಬ್ರು ಒಪ್ತಾರ, ಅಧಿಕಾರ ಹಸ್ತಾಂತರಕ್ಕೆ ಸಿಎಂ siddaramaiah ಒಪ್ತಾರಾ, ಅಥವಾ ಒಪ್ಪದಂತ ಇದ್ದಂತ ಸಂದರ್ಭದಲ್ಲಿ DCM ಯಾವ ರೀತಿ ತಮ್ಮ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. ಈಗಾಗಲೇ ಸಾಕಷ್ಟು ಶಾಸಕರು ಕೂಡ ಸಿಎಂ siddaramaiah ನಿವಾಸಕ್ಕೆ ಬರ್ತಾ ಇರುವಂತದ್ದು ನಾವು ನೋಡ್ತಾ ಇರ್ಬೋದು. ಪೊನ್ನಣ್ಣ ಈಗ ಸಿಎಂ siddaramaiah ಕಾವೇರಿ ನಿವಾಸಕ್ಕೆ ಆಗಮಿಸಿರುವಂತದ್ದು. ಒಟ್ಟಿನಲ್ಲಿ ನೀತಿ, ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಈ ಬಳಿಕ ಅಂದ್ರೆ ಸಿಎಂ ಹಾಗೂ DCM breakfast ಬಳಿಕ ಏನೋ ಒಂದು ಸುದ್ದಿಗೋಷ್ಠಿ ನಡೆಸುವ ಸಾಧ್ಯತೆಗಳು ಹೆಚ್ಚಿದೆ. ಅಂದ್ರೆ ತಮ್ಮ ನಾಯಕರ ನಿರ್ಧಾರ ಏನಿದೆ, high command ಹತ್ತಿರ ಹೋಗಿ ಯಾವೆಲ್ಲ ಒಂದು ವಿಚಾರಗಳನ್ನ, ತಮ್ಮ ನಿಲುವುಗಳನ್ನ ಹೇಳ್ತಾರೆ, ಎಲ್ಲದಕ್ಕೂ ಕೂಡ ಇವತ್ತು ತೆರೆ ಬೀಳುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ಇವತ್ತಿನ ಸುದ್ದಿಗೋಷ್ಠಿ ಕೂಡ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಈಗ ತಾನೇ ಸಿಎಂರ ಕಾನೂನು ಸಲಹೆಗಾರರು ಕೂಡ ಆಗಮಿಸಿದ್ದಾರೆ. ಕಾವೇರಿ ನಿವಾಸದಲ್ಲಿ CM DCM high voltage meeting ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಸಿಎಂ ನಿವಾಸ ಕಾವೇರಿಗೆ ಬೇರೆಯವ್ರಿಗೆ ನೋ ಎಂಟ್ರಿ ಅಂತ ಹೇಳಿದ್ರು. ಸೊ DKಶಿ ಬಂದು ಹೋಗೋವರೆಗೂ ಯಾರಿಗೂ ಪ್ರವೇಶ ಇಲ್ಲ ಅಂತ ಹೇಳಿದ್ರು. ಬಟ್ ಈಗ ತಾನೇ ಪೊನ್ನಣ್ಣ ಅವ್ರು ಬಂದರು, ಅವರು ಸಿಎಂರ ಕಾನೂನು ಸಲಹೆಗಾರರು ಕೂಡ ಹೌದು ರಾಜಕೀಯವಾಗಿ. ಸೊ ಆ ಕಾರಣಕ್ಕಾಗಿ ಬಂದಿರಬಹುದು. dk shivakumar ಅವ್ರು ಬರೋದು ಲೇಟ್ ಆಗುತ್ತೆ, ಸೊ ಅಷ್ಟರೊಳಗೆ ಮೀಟ್ ಮಾಡಿಬಿಡೋಣ ಅನ್ನೋದು, ಅಥವಾ ಅದು CMA ಬನ್ನಿ ಅಂತ ಕರೆದಿದ್ರು ಗೊತ್ತಿಲ್ಲ. ಬಟ್ ಬೇರೆ ಇನ್ಯಾವುದೇ ಸಚಿವರುಗಳು, ಬೇರೆ ಇನ್ಯಾವುದೇ ಶಾಸಕರುಗಳು, ಅಂದರೆ siddaramaiah ನವ್ರ ಜೊತೆಗಿರುವಂಥವ್ರು, HC ಮಹದೇವಪ್ಪನವರಾಗಿರ್ಬೋದು, ಗೃಹ ಸಚಿವ ಪರಮೇಶ್ವರ್ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಜಮೀರ್ ಅಹಮದ್ ಅವರಾಗಿರ್ಬೋದು, ಇವ್ರಿಗೆ ಯಾರಿಗೂ ಅಲೋ ಇಲ್ಲ. ಈ ಕಡೆ dk shivakumar ಅವರಿಗೆ ಮಾತ್ರ, DK ಸುರೇಶ್ಗಾಗಿರ್ಬೋದು, ಬೇರೆ ಯಾರಿಗೂ ಕೂಡ ಅಲೋ ಇಲ್ಲ. ಸೊ ಇಬ್ಬರೇ ಕೂತ್ ಮಾತಾಡಲಿ, ಇಬ್ಬರು ಕೂತ್ ಮಾತಾಡಿದಾಗ ಸಮಸ್ಯೆ ಬಗೆಹರಿಯುತ್ತೆ ಅನ್ನುವಂಥ ಕಾರಣಕ್ಕಾಗಿ ಕರೆದಿರುವಂಥದ್ದು. ಸೊ ಹಾಗಾಗಿ ಅವರೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರಲಿದ್ದಾರೆ.